ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀ ರಘುನಾಥನು ಚಿತ್ರಕೂಟದಲ್ಲಿ ಸ್ವಲ್ಪ ಕಾಲ ನೆಲೆಸಿದ್ದಾಗ ಅಲ್ಲಿ ಆದಂತಹ ಜಯಂತನ ದುರಹಂಕಾರದಿಂದ ಇಂದ್ರಪುತ್ರನಾದಂತಹ ಜಯಂತನು ಕಾಗೆಯ ರೂಪದಲ್ಲಿ ಬಂದು ಕಾ ಸೀತೆಯ ಕಾಲನ್ನು ಕುಕ್ಕಿ ಗಾಯಗೊಳಿಸಿ ಶ್ರೀರಾಮಚಂದ್ರನನ್ನೇ ಪರೀಕ್ಷಿಸಲು ಹೋಗುತ್ತಾನೆ. ಒಂದು ಸಣ್ಣ ಇರುವೆಯು ಸಮುದ್ರದ ಆಳವನ್ನು ಪರೀಕ್ಷಿಸುವಂತೆ ಆತ ಮಾಡಿದ ಈ ಕೃತ್ಯದಿಂದ ಕೋಪಗೊಂಡಂತಹ ಶ್ರೀರಾಮಚಂದ್ರನು ಒಂದು ದರ್ಬೆಯನ್ನು ಮಂತ್ರಿಸಿ ಅದನ್ನು ಬ್ರಹ್ಮಾಸ್ತ್ರದಿಂದ ಮಂತ್ರಿಸಿ ಆ ಜಯಂತನೆಂಬ ಕಾಗೆಯ ಮೇಲೆ ಬಿಡುತ್ತಾನೆ. ಆತ ಮೂರು ಲೋಕಗಳಲ್ಲಿ ತಿರುಗಿದರೂ ಕೊನೆಗೆ ತನ್ನ ತಂದೆಯಾದ ಇಂದ್ರಲೋಕ ಇಂದ್ರಲೋಕಕ್ಕೆ ಹೋದರೂ ಕೂಡ ತಂದೆಯಿಂದಲೂ ಆತನಿಗೆ ರಕ್ಷಣೆ ದೊರೆಯುವುದಿಲ್ಲ. ರಾಮದ್ರೋಹಿಯಾದವನಿಗೆ ಎಲ್ಲಿ ತಾನೇ ರಕ್ಷಣೆ ಸಿಗುತ್ತದೆ? ತದನಂತರ ನಾರದರಿಂದ ನಿರ್ದೇಶಿಸಲ್ಪಟ್ಟು ಶ್ರೀರಾಮನಲ್ಲಿಯೇ ಶರಣಾಗತನಾಗಿ ತನ್ನ ಜೀವ ರಕ್ಷಣೆಯನ್ನು ಪಡೆದುಕೊಂಡು ಅದಕ್ಕೆ ಆ ಬ್ರಹ್ಮಾಸ್ತ್ರಕ್ಕೆ ಒಂದು ಕಣ್ಣನ್ನು ಬಲಿಕೊಟ್ಟು ಕಣ್ಣನಾಗಿ ಆ ಜಯಂತನು ಹೊರಟು ಹೋಗುತ್ತಾನೆ. ತದನಂತರದಲ್ಲಿ ಚಿತ್ರಕೂಟದಲ್ಲಿದ್ದಂತಹ ಶ್ರೀರಾಮನು ಇಲ್ಲಿಂದ ನಾ ತಾವು ಬೇರೆ ಕಡೆಗೆ ಹೊರಡುವುದು ಯೋಗ್ಯವೆಂದು ಭಾವಿಸುತ್ತಾನೆ. ರಘುಪತಿ ಚಿತ್ರಕೂಟ ಬಸಿನಾನ ಚರಿತ ಕಿಯೇ ಶ್ರುತಿ ಸುಧಾ ಸಮಾನ ಬಹುರಿ ರಾಮ ಅಸ ಮನ ಅನುಮಾನ ಹೋಯಿಹಿ ಬೀರ ಸಬಹಿ ಮೊಹಿ ಜಾನ ಸಕಲ ಮುನಿನ ಸದ ಸನಸ್ಮಿದಾಕರಾಯಿ ಸೀತಾ ಸಹಿತ ಚಲೆ ದ್ವೌ ಭಾಯಿ ತ್ರಿಕೆ ಆಶ್ರಮ ಜಬ ಪ್ರಭು ಗಯವು ಸುನತ ಮಹಾಮುನಿ ಹರ್ಷಿತ ಭಯವು ಪುಲಕಿತ ಗಾತ ಅತ್ರಿ ಊಟಿ ಅಧಾಯಿ ದೇಖಿ ರಾಮ ಆತುರ ಚಲಿಯಾಯೇ ಕರತ ದಂಡವತ ಮುನಿ ಉರಲಾಯೇ ಪ್ರೇಮ ಬಾರಿ ದ್ವೌ ಜನ ಅನವಾಯೇ ದೇಖಿ ರಾಮ ಛಬಿ ತಯನ ಜುಡಾನೆ ಸಾದರ ನಿಜ ಆಶ್ರಮ ತಬ ಆನೆ ಕರಿ ಪೂಜಾ ಕಹಿ ಬಚನ ಸುಹಾಯೆ ದಿವಿ ಮೂಲ ದಿಯೇ ಮೂಲ ಫಲ ಪ್ರಭು ಮನ ಭಾಯೆ ಶ್ರೀ ರಘುನಾಥನು ಚಿತ್ರಕೂಟದಲ್ಲಿದ್ದು ಅನೇಕ ಲೀಲಾವಿಲಾಸವನ್ನು ತೋರಿದ. ಅವುಗಳು ಕೇಳುವವರಿಗೂ ಅಮೃತ ತುಲ್ಯ. ಈಗ ಕೆಲ ಆಗ ಕೆಲ ಕಾಲದ ನಂತರ ಶ್ರೀರಾಮನಿಗೆ ಹೀಗೆ ಅನಿಸಿತು, ನಾನು ಇಲ್ಲಿ ಇರುವ ವಿಷಯ ಎಲ್ಲ ಜನರು ತಿಳಿದುಕೊಂಡಿರುವರು. ಅದರಿಂದ ಇನ್ನು ಮೇಲೆ ಇಲ್ಲೇ ಇದ್ದರೆ ಜನಜಂಗುಳಿ ಸೇರಿತು. ಅದಕ್ಕಾಗಿ ಎಲ್ಲ ಮುನಿಗಳಿಂದಲೂ ಬೀಳ್ಕೊಂಡು ಸೀತಾ ಸಮೇತ ಅಣ್ಣ ತಮ್ಮಂದಿರಿಬ್ಬರು ಅಲ್ಲಿಂದ ಮುಂದೆ ಹೊರಟರು. ಮುಂದೆ ಅತ್ರಿಮುನಿಯ ಆಶ್ರಮವನ್ನು ಸೇರಿದರು. ಪ್ರಭು ಶ್ರೀರಾಮಚಂದ್ರನ ಆಗಮನವನ್ನು ಕೇಳಿ ಮಹಾಮುನಿಗೆ ಅತೀವ ಹರ್ಷವಾಯಿತು. ಶರೀರ ಪುಳಕಗೊಂಡಿತು. ಎದ್ದು ರಾಮನ ಎದುರಿಗೆ ಓಡಿದರು. ಅವರು ಓಡಿ ಬರುತ್ತಿರುವುದನ್ನು ಕಂಡು ಶ್ರೀರಾಮನು ಲಘುಬಗೆಯಿಂದ ನಡೆದು ಬಂದು ಮುನಿಗಳಿಗೆ ದಂಡ ಪ್ರಣಾಮ ಮಾಡಿದನು. ನಮಸ್ಕರಿಸಿದ ರಾಮನನ್ನು ಅತ್ರಿಮುನಿಗಳು ತತ್ಕ್ಷಣ ಎತ್ತಿ ಎದೆಗಪ್ಪಿಕೊಂಡರು. ತನ್ನ ಪ್ರೇಮಾಂಬುವಿನಿಂದ ಅಣ್ಣ ತಮ್ಮಂದಿರಿಬ್ಬರನ್ನು ತೋಯಿಸಿಬಿಟ್ಟರು. ಶ್ರೀರಾಮನ ಅಲೌಕಿಕ ಸೌಂದರ್ಯವನ್ನು ಕಂಡು ಮುನಿಯ ಕಣ್ಣುಗಳು ತಣಿದವು. ಆ ಅತಿಥಿಗಳನ್ನು ಆದರದಿಂದ ತನ್ನ ಆಶ್ರಮಕ್ಕೆ ಕರೆದೊಯ್ದರು. ಅವರನ್ನು ಭಕ್ತಿಯಿಂದ ಪೂಜಿಸಿ ಮಧುರ ವಚನಗಳನ್ನಾಡಿ ಕಂದ ಮೂಲ ಫಲಗಳನ್ನು ಅರ್ಪಿ ಸಮರ್ಪಿಸಿದರು. ಅವು ಪ್ರಭುವಿಗೆ ತುಂಬಾ ರುಚಿಸಿದವು. ಪ್ರಭು ಆಸನ ಅಸೀನ ಬರಿಲೋಚನ ಶೋಭಾನಿರಖಿ ಮುನಿಬರ ಪರಮ ಪ್ರವೀಣ ಜೋರಿ ಪಾನಿ ಅಸ್ತುತಿ ಕರತ. ಪ್ರಭುವು ಆಸನದಲ್ಲಿ ಮಂಡಿಸಿದ್ದನು. ಜ್ಞಾನಿಗಳಾದ ಅತ್ರಿ ಮಹಾಮುನಿಗಳು ಅವನ ಚೆಲುವನ್ನು ಕಣ್ತುಂಬಾ ನೋಡಿ ಕೈಜೋಡಿಸಿಕೊಂಡು ಸ್ತುತಿಸತೊಡಗಿದರು. ನಮಾಮಿ ಭಕ್ತವತ್ಸಲಂ ಕೃಪಾಲುಶೀಲ ಕೋಮಲಂ ಭಜಾಮಿ ತೇ ಪದಾಂಬುಜಂ ಅಕಾಮಿನಂ ಸ್ವಧಾಮದಂ ತ್ರಿಕಾಮ ಶ್ಯಾಮ ಸುಂದರಂ ಭವಾಂಬುನಾಥ ಮಂದರಂ ಪ್ರಫುಲ್ಲ ಕಂಚಲೋಚನಂ ಮದಾದಿದೋಷಮೋಚನಂ ಪ್ರಲಂಬ ಬಾಹು ವಿಕ್ರಮಂ ಪ್ರಭೋ ಪ್ರಮೇಯ ವೈಭವಂ ನಿಷಂಗ ಚಾಪಸಾಯಕಂ ಧರಂ ತ್ರಿಲೋಕನಾಯಕಂ ದಿನೇಶ ವಂಶಮಂಡನಂ ಮಹೇಶ ಚಾಪಖಂಡನಂ ಮುನೀಂದ್ರ ಸಂತರಂಜನಂ ಸುರಾರಿವೃಂದಭಂಜನಂ ಮನೋಜವೈರಿವಂದಿತಂ ಆಜಾದಿದೇವ ಸೇವಿತಂ ವಿಶುದ್ಧಬೋಧವಿಗ್ರಹಂ ಸಮಸ್ತದೂಷಣಾಪಹಂ ನಮಾಮಿ ಇಂದಿರಾಪತಿಂ ಸುಖಾಕರಂ ಸತಾಂ ಗತಿಂ ಭಜೇ ಸಶಕ್ತಿ ಸಾನುಜಂ ಶಚೀಪತಿ ಪ್ರಿಯಾನುಜಂ.
ತ್ವದಂಘ್ರಿಮೂಲ ಯೇ ನರಾಃ ಭಜಂತಿ ಹೀನಮತ್ಸರಾ ಪತಂತಿ ನೋ ಭವಾರ್ಣವೆ ವಿತರ್ಕವೀಚಿ ಸಂಕುಲೆ ವಿವಿಕ್ತವಾಸಿನಃ ಸದಾ ಭಜಂತಿ ಮುಕ್ತಯೇ ಮುದಾ. ನಿರಸ್ಯ ಇಂದ್ರಿಯಾಧಿಕಂ ಪ್ರಯಾಂತಿ ತೇ ಗತಿಂ ಸ್ವಕಂ ತ್ವಮಿ ತಮೇಕಮದ್ಭುತಂ ಪ್ರಭುಂ ನಿರೀಹಮೀಶ್ವರಂ ವಿಭುಂ ಜಗದ್ಗುರುಂ ಚ ಶಾಶ್ವತಂ ತುರೀಯಮೇವ ಕೇವಲಂ. ಭಜಾಮಿ ಭಾವವಲ್ಲಭಂ ಕುಯೋಗಿನಾಂ ತು ಸುದುರ್ಲಭಂ ಸ್ವಭಕ್ತಕಲ್ಪಪಾದಪಂ ಸಮಂ ಸುಸೇವ್ಯಮನ್ವಹಂ. ಅನೂಪರೂಪಭೂಪತಿಂ ನತೋಹಮುರ್ವಿಜಾಪತಿಂ ಪ್ರಸೀದ ಮೇ ನಮಾಮಿ ತೇ ಪದಾಬ್ಜ ಭಕ್ತಿ ದೇಹಿ ಮೇ. ಪಶನ್ ಪಠಂತಿ ಯೇ ಸ್ತವಂ ಇದಂ ನರಾದರೇಣ ತೇ ಪದಂ ವ್ರಜಂತಿ ನಾತ್ರ ಸಂಶಯಂ ತ್ವದೀಯ ಭಕ್ತಿ ಸಂಯುತಾಃ. ಓ ಭಕ್ತವತ್ಸಲ, ಪರಮದಯಾಳ, ಕೋಮಲ ಸ್ವಭಾವಶೀಲವುಳ್ಳವನೇ, ನಿಷ್ಕಾಮ ಪ್ರವೃತ್ತಿಯುಳ್ಳ ಪರಮ ಭಕ್ತರಿಗೆ ಪರಂಧಾಮವನ್ನು ಕರುಣಿಸುವವನೇ, ನಿನಗೆ ನಮಸ್ಕಾರಗಳು. ನಿನ್ನ ಚರಣ ಕಮಲಗಳನ್ನು ಭಜಿಸುತ್ತೇನೆ. ನೀನು ನಿತಾಂತ ಶ್ಯಾಮ ಸುಂದರನಾಗಿರುವೆ. ಭವಾಂಬುಧಿಯನ್ನು ಕಡೆಯುವ ಮಂದರ ಪರ್ವತವೇ, ವಿಕಸಿತ ಪದ್ಮಲೋಚನ, ಮದಾದಿ ದೋಷಗಳಿಂದ ಬಿಡಿಸಿ ಮುಕ್ತಿಯನ್ನು ಕರುಣಿಸುವವನಾಗಿರುವೆ. ಪ್ರಭು, ಆಜಾನುಬಾಹುವಾದ ನಿನ್ನ ಪರಾಕ್ರಮ ಐಶ್ವರ್ಯ ಅಪ್ರಮೇಯಗಳು. ತೂಣೀರ ಧನುರ್ಬಾಣಗಳನ್ನು ಧರಿಸಿದ ನೀನು ಮೂರು ಲೋಕಗಳಿಗೂ ಒಡೆಯನು. ಸೂರ್ಯವಂಶಭೂಷಣ, ಶಿವಧನುರ್ಭಂಗ ಮಾಡಿದವನೇ, ಮುನೀಶ್ವರರಿಗೂ ಸಾಧು ಸಂತರಿಗೂ ಆನಂದದಾಯಕ, ನೀನು ದೇವತೆಗಳ ಶತ್ರುಗಳಾದ ಅಸುರ ಸಮೂಹವನ್ನು ನಾಶವಾಗಿಸುವವನಾಗಿರುವೆ. ನೀನು ಕಾಮಾರಿಯಾದ ಶಿವನಿಂದ ವಂದಿತನಾಗಿರುವೆ. ಬ್ರಹ್ಮಾದಿ ದೇವತೆಗಳಿಂದ ಸೇವಿಸಲ್ಪಡುವವನೇ, ವಿಶುದ್ಧ ಜ್ಞಾನ ಸ್ವರೂಪನೇ, ಸಮಸ್ತ ದೋಷಗಳನ್ನು ಕಳೆಯುವವನಾಗಿರುವೆ. ಸಕಲ ಸುಖಗಳ ಗಣಿಯೇ, ಸತ್ಪುರುಷರ ಏಕಮಾತ್ರ ಗತಿಯಾದವೋ ಲಕ್ಷ್ಮೀಪತಿಯೇ, ನಾನು ನಿನಗೆ ನಮಿಸುತ್ತೇನೆ. ಹೇ ಶಚೀಪತಿ, ಇನ್ ಶಚೀಪತಿ ಇಂದ್ರನ ಮುದ್ದು ತಮ್ಮನಾದ ಉಪೇಂದ್ರನೇ, ಆದಿಶಕ್ತಿಯಾದ ಸೀತಾದೇವಿ ಹಾಗೂ ಸೋದರನಾದ ಲಕ್ಷ್ಮಣ ಸಮೇತನಾಗಿರುವ ನಿನ್ನನ್ನು ನಾನು ಭಜಿಸುತ್ತೇನೆ. ನಿರ್ಮತ್ಸರನಾಗಿ ನಿನ್ನ ಚರಣ ಕಮಲಗಳನ್ನು ಭಜಿಸುವವರು ತರ್ಕ ವಿತರ್ಕ ರೂಪಿ ಸಂದೇಹ ತರಂಗಗಳಿಂದ ಕೂಡಿದ ಸಂಸಾರ ಸಮುದ್ರದಲ್ಲಿ ಬೀಳುವುದಿಲ್ಲ.
ಮುಕ್ತಿಗಾಗಿ ಇಂದ್ರಿಯ ನಿಗ್ರಹಗೈದು ಮುದದಿಂದ ನಿನ್ನನ್ನು ಪ್ರಾರ್ಥಿಸುವ ಏಕಾಂತವಾಸಿಗಳು ಸ್ವಕೀಯ ಗತಿಯನ್ನು ಅಂದರೆ ಸ್ವರೂಪಾನಂದವನ್ನು ಪಡೆಯುತ್ತಾರೆ. ನಿರುಪಮಾನ ಪ್ರಭುವು, ಸರ್ವಾದ್ಭುತ ಸಮರ್ಥನು, ಇಚ್ಛಾರಹಿತನು, ಪರಮೇಶ್ವರನು, ಸರ್ವವ್ಯಾಪಕನು, ಜಗದ್ಗುರುವು, ಸನಾತನನು, ತ್ರಿಗುಣಾತೀತನು, ಕೇವಲ ನಿರಂಜನ ಸ್ವರೂಪನೂ ಆದ ನಿನಗೆ ನಮಸ್ಕಾರವು. ಹಾಗೆಯೇ ಭಾವಪ್ರಿಯನು, ಕುಯೋಗಿಗಳಿಗೆ ಅತ್ಯಂತ ದುರ್ಲಭನು, ತನ್ನ ಭಕ್ತರ ಪಾಲಿಗೆ ಕಲ್ಪವೃಕ್ಷನಾಗಿರುವವನು, ಪಕ್ಷಪಾತರಹಿತ ಸಮನು, ಸದಾಕಾಲ ಸುಖಕರ ಸೇವ್ಯನೂ ಆಗಿರುವ ನಿನ್ನನ್ನು ನಿರಂತರವೂ ನಾನು ಭಜಿಸುತ್ತೇನೆ. ಓ ಅನುಪಮ ಸುಂದರ ಭೂಪತಿಯೇ, ಜಾನಕೀನಾಥ, ನಿನಗೆ ನಮಸ್ಕರಿಸುತ್ತೇನೆ. ನನ್ನ ಮೇಲೆ ಪ್ರಸನ್ನನಾಗು, ನಾನು ನಿನಗೆ ಮಣಿಯುತ್ತೇನೆ. ನನಗೆ ನಿನ್ನ ಚರಣಗಳಲ್ಲಿ ಭಕ್ತಿಯನ್ನು ಕರುಣಿಸು. ಈ ಸ್ತೋತ್ರವನ್ನು ಆದರದಿಂದ ಪಠಿಸುವವರು ನಿನ್ನ ಭಕ್ತಿಯಿಂದ ಕೂಡಿದವರಾಗಿ ನಿನ್ನ ಪರಮ ಪದವನ್ನು ಪಡೆಯುವರು ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಬಿನತೀ ಕರಿಮುನಿ ಸಾನಾಯಸಿರು ಕರ ಕಹ ಕರ ಜೋರಿ ಬಹೂರಿ ಚರಣ ಸರೋರುಹ ನಾಥ ಜನಿ ಪ್ರಬಹುತ ಜೈ ಮತಿ ಮೋರಿ. ಹೀಗೆ ಪ್ರಾರ್ಥಿಸಿ ಅತ್ರಿ ಮಹಾಮುನಿಗಳು ತಲೆಬಾಗಿ ಕೈಜೋಡಿಸಿಕೊಂಡು ಹೇಳಿದರು, ಸ್ವಾಮಿ, ನನ್ನ ಬುದ್ಧಿಯು ನಿನ್ನ ಚರಣಗಳನ್ನು ಎಂದೂ ಬಿಡದಿರಲಿ. ಈ ರೀತಿಯಾಗಿ ಜಗತ್ತಿನ ಎಲ್ಲ ಋಷಿಮುನಿಗಳು, ದೇವಾನುದೇವತೆಗಳು, ಸಾಮಾನ್ಯ ಮನುಷ್ಯರು, ಹಳ್ಳಿಯ ಜನರು ಹಾಗೂ ಏನೂ ಅರಿಯದಂತಹ ಮುಗ್ಧ ಜನರು ಕೂಡ, ಕೊನೆಗೆ ಪಶು ಪಕ್ಷಿಗಳು, ಮೃಗಗಳು, ಮುಂದೆ ಕಪಿಗಳು, ವಾನರರು, ಕರಡಿಗಳು, ಪಕ್ಷಿಗಳು, ಪ್ರತಿಯೊಂದೂ ಕೂಡ ಪರಬ್ರಹ್ಮನು ಶ್ರೀರಾಮ ರೂಪವನ್ನು ಧರಿಸಿ ಜಗತ್ತಿಗೆ ಬಂದಿರುವಾಗ ಆತನನ್ನು ಸ್ತುತಿಸಿ ಪರಮಪಾವನವಾಗಿ ಆತನ ಸ್ಥಾನವನ್ನೇ ಹೊಂದುತ್ತಾರೆ. ನಮಸ್ತ ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.